ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಮೈಸೂರು ಜಿಲ್ಲಾ ಹಾಪ್ಕಾಮ್ಸ್ನ ನೂತನ ಅಧ್ಯಕ್ಷರಾಗಿ ಹೂಸಹುಂಡಿರಘುರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಈ ಸಂಬಂಧವಾಗಿ ಮೈಸೂರು ನಗರದ ಎಲ್ಲ ವಾರ್ಡ್ಗಳಲ್ಲೂ ಪ್ರತಿ ವಾರ್ಡ್ನಲ್ಲೂ ಮಳಿಗೆಯನ್ನು ಸ್ಥಾಪಿಸಿ ಆಡಳಿತ ಮಂಡಳಿ ಸಹಕಾರದೊಂದಿಗೆ, ಪ್ರತಿಯೊಬ್ಬ ನಿರ್ದೇಶಕರ ಸಹಕಾರದೊಂದಿಗೆ ಮೈಸೂರು ನಗರದ ಅರವತ್ತೈದು ವಾರ್ಡ್ಗಳಲ್ಲೂ ಕೂಡ ಮಳಿಗೆಯನ್ನು ಪ್ರಾರಂಭಿಸುವ ಪ್ರಯತ್ನ ಮಾಡಲಾಗುವುದು ಎಂಬುದಾಗಿ ರಘುರವರು ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ನಿರ್ದೇಶಕರಾದ ಬೋರೇಗೌಡ, ಸರ್ವೇಶ್, ಮಹೇಂದ್ರ, ಚಂದ್ರೇಗೌಡ, ಶ್ರೀನಿವಾಸ್, ಸುಜಾತಮ್ಮ, ನಳಿನಿ, ಪ್ರಭು ಮುಂತಾದವರು ಉಪಸ್ಥಿತರಿದ್ದರು.
ಈ ಮೈಸೂರು ಬರ್ತಕ್ಕಂಥ ಎಮ್ ಎಲ್ ಎಗಳೆಲ್ಲರನ್ನೂ ಭೇಟಿ ಮಾಡಿದ್ದೀವಿ. ಎಲ್ಲರಿಗೂ ಭೇಟಿ ಮಾಡಿ ನಾವು ನಮ್ಮ ಹಾಪ್ಕಾಮ್ಸಿನ ನಮಗೇನು ಹಾಸ್ಟೆಲ್ಗಳಿದ್ದೋ ಹಾಸ್ಟೆಲ್ಗಳೆಲ್ಲನೂ ಕೂಡ ಈ ಹಿಂದುಳಿದ ವರ್ಗ ಹಾಸ್ಟೆಲ್ ಆಗಿರ್ಬೋದು, ಆಯಾ ಹಾಸ್ಟೆಲ್ ಆಗಿರ್ಬೋದು, ಯೂನಿವರ್ಸಿಟಿ ಹಾಸ್ಟೆಲ್ ಆಗಿರ್ಬೋದು, ಮೈಸೂರು ಜೈಲ್ ಆಗಿರ್ಬೋದು, ಎಲ್ಲ ಹಾಸ್ಟೆಲ್ ಕೂಡ ನಮ್ಮ ಎ ಪಿ ನಮ್ಮ ಹಾಪ್ಕಾಮ್ಸಿಗೆ ಕೊಡಿ ಅಂತ ಎಲ್ಲ ಮನವಿ ಮಾಡಿದ್ದೀವಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ. ಅವರು ಕೂಡ ಎಲ್ಲ ಭರವಸೆ ಕೊಟ್ಟಿದ್ದಾರೆ. ಈಗ ನಮ್ಮಲ್ಲಿ ಇರೋದು ಮೂವತ್ತೆಂಟು ಅಂಗಡಿ ಮಳಿಗೆ ಮಾತ್ರ ಇರೋದು. ಅದರಿಂದ ರೈತರು ತರಕಾರಿ ಜಾಸ್ತಿ ತಂದ್ರೆ ಅದನ್ನ ನಾವು ಸೇಲ್ ಮಾಡೋಕ್ಕೆ ನಮಗೆ ಸ್ಥಳಾವಕಾಶ ಇಲ್ಲ. ಇರೋದು ಮೂವತ್ತೆಂಟು ಅಂಗಡಿಗಳಲ್ಲಿ ರೈತರ ತರಕ ತರ್ತಕ್ಕಂಥ ಮಾಲನ್ನು ನಾವು ಸೇಲ್ ಮಾಡೋಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಅದರಿಂದ ಹಾಸ್ಟೆಲ್ಗಳಿಗೆ, ಯೂನಿವರ್ಸಿಟಿಗಳು ಯೂನಿವರ್ಸಿಟಿಗಳಿಗೆ, ಜೈಲುಗಳಿಗೆ, ಇಂಥ ಮೈಸೂರಲ್ಲಿ ಯಾವುದು ಮೈಸೂರು ಜಿಲ್ಲೆ ಯಾವುದೆಲ್ಲ ಹಾಸ್ಟೆಲ್ ಬರ್ತದೆ ಎಲ್ಲ ಹಾಸ್ಟೆಲ್ಗೆ ಹಾಸ್ಟೆಲ್ಗೆ ನಮಗೆ ಸರ್ಕಾರದ ವತಿಯಿಂದ ಪರ್ಮಿಷನ್ ಕೊಟ್ಟರೆ, ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ. ಮನವಿ ಪ್ರಕಾರ ನಮಗೆ ನಮಗೆ ಪರ್ಮಿಷನ್ ಕೊಟ್ಟರೆ ನಾವು ಇನ್ನೂ ಹೆಚ್ಚಿನ ರೈತರಿಗೆ ಅನುಕೂಲ ಮಾಡೋಕ್ಕಾಗಲಿ, ಇಲ್ಲಿ ಸಿಬ್ಬಂದಿಗಳಿಗೆ ಇರತಕ್ಕಂಥವ್ರಿಗೂ ಅನುಕೂಲ ಮಾಡೋಕ್ಕಾಗಲಿ, ಎಲ್ಲ ಮಾಡೋಕ್ಕಾಗಲಿ ನಮ್ಗೆ ಅನುಕೂಲ ಆಗಿದೆ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಸರ್, ಡೆವಲಪ್
ಡೆವಲಪ್ ಆಗೋಕ್ಕೆ ಈಗ ನಮಗೆ ಐದು ಕೋಟಿ ರೂಪಾಯಿ ಹಣ ಸದ್ಯಕ್ಕೆ ಬೇಕಾಗಿದೆ. ಎಲ್ಲ ಸಿಬ್ಬಂದಿ ಗ್ರಾಜ್ಯುಟಿ ಇರ್ಬೋದು, ಅಂಗಡಿ ಅಂಗಡಿ ರಿಪೇರಿ ಇರ್ಬೋದು, ಈ ಬಿಲ್ಡಿಂಗ್ ರಿಪೇರಿ ಇರ್ಬೋದು. ಆಮೇಲೆ ನಮಗೆ ವೆಹಿಕಲ್ಗಳದ್ದು ಪ್ರಾಬ್ಲಮ್ ಇದೆ. ಎಲ್ಲ ಅಂಗಡಿಗಳಿಗೂ ವೆಹಿಕಲ್ ತರಕಾರಿ ಹಣ್ಣು ಹಾಕೋ ಸಾಗಿಸಕ್ಕೆ ಸಾಗಿಸಕ್ಕೆ ತೊಂದರೆ ಇದೆ. ಅವಕ್ಕೆಲ್ಲ ಸೇರಿ ನಮ್ಗೆ ಐದು ಕೋಟಿ ರೂಪಾಯಿ ಎಸ್ಟಿಮೇಟ್ ಕೊಟ್ಟಿದ್ದೀವಿ. ಆಲ್ರೆಡಿ ಸಿದ್ದರಾಮಯ್ಯ ಮನವಿ ಕೊಟ್ಟಿದ್ದೀವಿ ನಾವು.
ಎಷ್ಟು ಬೇಡಿಕೆ ಇದೆ ಸರ್ ಈ ಇದಕ್ಕೆ ಹಾಪ್ಕಾಮ್ಸ್ ಅಲ್ಲಿ ಎಷ್ಟು ಬೇಡಿಕೆ ಇದೆ ಅಂದ್ರೆ?
ಹೌದು ಬಂದು ಎಲ್ಲ ಮೌಖಿಕವಾಗಿ ಹೇಳಿದ್ದಾರೆ ಮೇಡಮ್ ಅವರೆಲ್ಲ. ಈಗ ನಾವು ಒಬ್ಬ ರೈತ ಮಿನಿಮಮ್ ಒಂದು ಟನ್, ಎರಡು ಟನ್, ಮೂರು ಟನ್ ಭಾಳ ತರ್ತಾನೆ. ನಮ್ಮಲ್ಲಿ ಖರ್ಚಾಗ ಡೈಲಿ ಒನ್ ಟನ್, ಎರಡು ಟನ್ನು. ಎಲ್ಲ ರೈತರಿಗೂ ನಾವು ಅವಕಾಶ ಕೊಡ್ಬೇಕು. ಅದರಿಂದ ನಮ್ಗೆ ಸೇಲ್ ಮಾಡೋಕ್ಕಾಯ್ತಲ್ಲ. ಅದರಿಂದ ಜಾಸ್ತಿ ಇನ್ನು ಇನ್ನೂ ಹೆಚ್ಚಿನ ಮಳಿಗೆಗಳು ಎಲ್ಲ ಎಲ್ಲ ಆಸ್ಪತ್ರೆಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಎಲ್ಲ ಕೊಟ್ಟರೆ ಆ ರೈತರದ್ದು ಬರ್ತಂಥ ಮಾಲೆಲ್ಲ ನಾವು ಸಾಗಿಸಿ ಆ ಉ- ಉನ್ನತ ಮಟ್ಟದ ಬೆಲೆ ಕೊಡೋಕೆ ಅನುಕೂಲ ಆಗುತ್ತೆ.
ಡಾಕ್ಟರ್ ಸಿದ್ದರಾಮಯ್ಯನವರು.
ನಾವು ತಾಲೂಕು ಮಟ್ಟದಲ್ಲಿ ಸರಿಯಾಗಿ ನಿರ್ವಹಿಸ್ತಿಲ್ಲ ಅಂತ ಆರೋಪ ಬರೋಕ್ಕೆ ಏನು ಕಾರಣ ಅಂದ್ರೆ ಸರ್, ಈಗ ಇಲ್ಲರೆ ಈಗಿರೋದು ಮೂವತ್ತೆಂಟು ಮಳಿಗೆ ನಮ್ಮ ಹತ್ರ. ಒಬ್ಬ ರೈತ ಈಗ ಒಂದು ಇನ್ನೂರು ಕೆಜಿ ಮುನ್ನೂರು ಕೆಜಿ ತರ್ತಾನೆ. ನಮ್ಮ ಕಡೆ ಮೂವತ್ತೆಂಟು ಮಳಿಗೆ. ಮೂವತ್ತೆಂಟು ಮಳಿಗೆಯಲ್ಲಿ ಕೆಲವು ಅಕ್ಕಪಕ್ಕ ಎಲ್ಲ ತರಕಾರಿ ಅಂಗಡಿಗಳು ಜಾಸ್ತಿ ಆಗ್ಬಿಟ್ಟು ಸರಿಯಾಗಿ ಅಲ್ಲೂ ಸೇಲ್ ಆಯ್ತಲ್ಲ. ಇರೋ ಒಂದು ಈ ಒಂದು ಹದಿನೈದು ಇಪ್ಪತ್ತು ಮಳಿಗೆಯಲ್ಲಿ ಹಾಪ್ಕಾಮ್ಸ್ ನಡೀತಿರೋದು. ಇದರಿಂದ ರೈತರಿಗೆ ಸ್ವಲ್ಪ ಅನಾನುಕೂಲ ಆಗಿದೆ. ಈ ಮುಂದಿನ ದಿನಗಳಲ್ಲಿ ಸಿ ಎಂ ನಮ್ಮ ಊರಿನವರಾಗಿರೋದ್ರಿಂದ ಅವರೆಲ್ಲ ಹಾಸ್ಟೆಲ್ಗಳು, ಯೂನಿವರ್ಸಿಟಿಗಳು, ಜೈಲುಗಳು ಎಲ್ಲ ಕೊಟ್ಟರೆ ಅದೆಲ್ಲ ಸಮಸ್ಯೆ ಬಗೆಹರಿತದೆ. ಅವರ ಅಧ್ಯಕ್ಷ ಅವರು ಶ್ರಮ ಬಿದ್ದೆಲ್ಲ ಮಾಡಿದಾರೆ ಸರ್. ಇನ್ನೂ ಕೆಲಸ ಕೆಲಸ ಆಗಿಲ್ಲ. ಅದನ್ನು ಮುಂದುವರ್ಸ್ಬಿಟ್ಟು ತೆಗೆಯಕ್ಕೆ ಈ ಪ್ರಯತ್ನ ಪಡ್ತಾ ಇದ್ದೀವಿ.
ಸರ್ಕಾರದಿಂದ ಸಪೋರ್ಟ್ ಆಗಿಲ್ಲ, ರೆಸ್ಪಾನ್ಸ್ ಆಗಿಲ್ಲ,
ಸ- ಸರ್ಕಾರ ಸಪೋರ್ಟ್ ಆಗಿಲ್ಲ. ಕಾರಣ ಅಂದ್ರೆ ಈಗ ನಗರ ಪಾಲಿಕೆಯಲ್ಲೆಲ್ಲ ಕೋಪರೇಷನ್ ಇಲ್ಲ ಸರ್, ಕೋಪರೇಷನ್ ಇಲ್ಲ.
ಕೋಪರೇಷನ್ ಇಲ್ಲ ನಮಗೆ.
ಆಮೇಲೆ ಈಗ ಮೂಡಾದ ಇದು ಪಾರ್ಕಲ್ಲೆಲ್ಲ ಕೊಡಲ್ಲ ಅಂತ ಏನೋ ನೋಟಿಸ್ ಬಂದಿದೆ ನಮಗೆ. ಯಾವುದೋ ಪ್ರೈವೇಟ್ಗೆ ಯಾವುದಕ್ಕೂ ನಾವು ಸಂಘ ಸಂಸ್ಥೆ ಕೊಡಿಲ್ಲ ಅಂತ ಒಂದು ಕಾರಣ ಹೇಳ್ತಾರೆ. ನಾವೆಲ್ಲ ಸುತ್ತ ಎಲ್ಲರೂ ಮನವಿ ಕೊಟ್ಟಿದ್ದು ಸಹ ಇನ್ನೂ ಆಗಿಲ್ಲ. ಈಗ ಜಿಲ್ಲೆಯಲ್ಲಿ ಎಸ್ ಸಿ ಮಾದಪ್ಪರು ಉಸ್ತುವಾರಿ ಸಚಿವರಾಗಿರೋದ್ರಿಂದ, ಸಿ ಎಂ ನಮ್ಮ ಮೈಸೂರಾಗಿರೋದ್ರಿಂದ ಅದನ್ನು ಹೆಚ್ಚಿನ ಗಮನ ಹರಿಸಿ ಮಾಡ್ತೀವಿ ಸರ್. ಮಾಡಂಗೆ ಮಾಡ್ತೀವಿ ಸರ್, ಪ್ರಯತ್ನ ಪಡ್ತೀವಿ ಸರ್.
ಪ್ರಯತ್ನ ಮಾಡ್ತೀವಿ.
ನನ್ನ ನನ್ನ ಅವಧಿಯಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ಹಾಪ್ಕಾಮ್ಸ್ ಮಳಿಗೆ ತೆಗಿಬೇಕಂತ ಒಂದು ಕನಸು ಕಂಡಿದ್ದೀನಿ ಸರ್. ನಮ್ಮ ರೈತರು ಎಷ್ಟೇ ಪದಾರ್ಥ ತಂದರೂ ಕೂಡ ಅದನ್ನು ಹಾಪ್ಕಾಮ್ಸ್ ಮುಖಾಂತರ ಸಾಗಿಸುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ ಸರ್. ಹಾಸ್ಟೆಲ್ಗಳೆಲ್ಲ ಬಂದಾಗ ಎಲ್ಲರೂ ಅನುಕೂಲ ಮಾಡಕ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ ಸರ್. ಆಮೇಲೆ ನಮ್ಮ ನೌಕರರು ನ- ಆಮೇಲೆ ಜ- ಹೆಚ್ಚು ಆದಾಯ ಬರಂಗ್ ಮಾಡಿ ನಮ್ಮ ನೌಕರರು ಕೂಡ ಸ್ವಲ್ಪ ಈಗ ಎಲ್ಲ ಸಂಬಳ ಗಿಂಬಳ ಎಲ್ಲ ಸ್ವಲ್ಪ ಕಡಿಮೆ ಇದೆ ಸರ್.
ಆದಾಯ ಆದಾಯ ಬರೋಂಗೆ ಮಾಡ್ತೀವಿ.
ಈಗ ಇವತ್ತಿನ ಮಟ್ಟದಲ್ಲಿ ಸಂಬಳ ಎಲ್ಲ ಕಡಿಮೆ ಇದೆ. ಅವರು ಕೂಡ ಸಂತೋಷವಾಗಿ ಹಾಪ್ಕಾಮ್ಸಿಂದ ಒಳ್ಳೆಯ ಜೀವನ ಸಾಗಿಸ್ಬೇಕು ಅನ್ನೋ ಒಂದು ವ್ಯವಸ್ಥೆ ಮಾಡ್ಬೇಕಂತ ಕನಸ್ಕೊಂಡಿದ್ದೀನಿ. ಇಲ್ಲ ಸರ್, ನೌಕರನ್ನ ಇವ ನೇಮಕಾತಿ ಮಾಡೋದ್ರಲ್ಲಿ ನಮಗೇನು ವಿಳಂಬ ಅಂತ ಅನ್ಸ್ತಾ ಇಲ್ಲ. ನಮಗೆ ಹಾಪ್ಕಾಮ್ಸ್ ಸದ್ಯಕ್ಕೆ ಈಗ
ಸರ್, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಹಾಪ್ಕಾಮ್ಸ್ ಸ್ವಲ್ಪ ಈಗ ನಷ್ಟದಲ್ಲಿ ಇರೋದ್ರಿಂದ ನಮ್ಗೆ ನಷ್ಟ ಏನಿಲ್ಲ. ಈ ಸಿಕ್ಕಾಪಟ್ಟೆ ಎಲ್ಲ ನಿವೃತ್ತಿ ಆಯ್ತದೆ ಹಳಬ್ರೆಲ್ಲ ನೌಕರೆಲ್ಲ. ಅದ್ರ ಗ್ರಾಜ್ಯುಟಿ ಕೊಟ್ಟು ನಮ್ಗೆ ನಷ್ಟ ಬರ್ತದೆ. ಆ ನಷ್ಟನ ನಮಗೆ ಸರ್ಕಾರ ಕಳಿಸಿದಾಗ ಅವರು ನಿಮ್ಮ ಆಪ್ ನಷ್ಟದಲ್ಲಿದೆ ಅಂತ ನಮಗೆ ನೀವು ನೌಕರ ನೇಮಕ ಮಾಡಕ್ಕೆ ಅವ್ರು ಪರ್ಮಿಷನ್ ಕೊಡ್ತಾ ಇಲ್ಲ. ಈಗ ನೆಕ್ಸ್ಟ್ ಪುನಃ ಮನವಿ ಕೊಟ್ಟಿದ್ದೀವಿ ಸರ್. ನೆಕ್ಸ್ಟ್ ಟೈಮ್ ಕೊಟ್ಟರೆ ಸಿಬ್ಬಂದಿನ ಆದಷ್ಟು ನಷ್ಟದಲ್ಲಿದ್ದೀವಿ ಅಂದ್ರೆ ಗ್ರಾಜ್ಯುಟಿ ಕೊಡ್ತೀವಲ್ಲ, ಅದನ್ನು ಸ್ವಲ್ಪ ನಷ್ಟಕ್ಕೆ ಬರ್ತಾ ಇದೆ.
ಕೋಟಿ ನಲವತ್ತು ಲಕ್ಷ ಕೊಡ್ಬೇಕಾ?
ಎರಡು ಕೋಟಿ, ಸುಮಾರು ಎರಡು ಕೋಟಿ ನಷ್ಟದಲ್ಲಿದ್ದೀವಿ ಈಗ.
ಎರಡು ಎರಡು ಕೋಟಿ ನಷ್ಟದಲ್ಲಿದ್ದೀವಿ, ಕೋಟಿ ಕೋಟಿ ನಷ್ಟ
ಟೋಟಲ್ ಕ್ರೋಢೀಕೃತ ನಷ್ಟ ಎರಡು ಕೋಟಿ ಇದೆ ನಮಗೆ. ವ್ಯಾಪಾರ ವಹಿವಾಟಲ್ಲಿ ದಿನವೇ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ, ಅದ್ರಲ್ಲಿ ಪ್ರಾಫಿಟ್ ಅಲ್ಲಿ ಇದ್ದೀವಿ.
ಮಾಡ್ಬಿಡಲಿ.
ಸರ್ಕಾರಗಳು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇಲ್ಲ. ನಾವು ಈಗ ನೀವು ನೇಮಕಾತಿ ವಿಚಾರ ಕೇಳಿದ್ರಿ. ನೇಮಕಾತಿ ವಿಚಾರವಾಗಿ ಹಾಪ್ಕಾಮ್ಸ್ ಯಾವಾಗ ಎರಡ್ ಸಾವಿರದ ಮೂರರಲ್ಲಿ ಇಲ್ಲಿ ಮೈಸೂರಿಗೆ ಬೈಫರ್ಕೇಶನ್ ಆಯ್ತು, ಅಥವಾ ಹಾಪ್ಕಾಮ್ಸ್ ಯಾವತ್ತು ಸ್ಥಾಪನೆ ಆಯ್ತು ಕರ್ನಾಟಕ ರಾಜ್ಯದಲ್ಲಿ, ಅವತ್ತಿಂದ ಇವತ್ತವರೆಗೂ ಹೊಸ ರಿಕ್ರೂಟ್ಮೆಂಟ್ ಒಂದೂ ಮಾಡಿಲ್ಲ. ಅವತ್ತೇನು ಒಂದು ನೌಕರರು ಅಂತ ಅಂತ ಹೇಳಿ ಪರ್ಮನೆಂಟ್ ಎಂಪ್ಲಾಯ್ಸ್ ಅಂತ ಮಾಡಿದ್ರು.
ತೊಂಬತ್ತೇಳು ಜನ.
ಅದ್ ಬಿಟ್ರೆ ಇವತ್ತವರೆಗೂ ರಿಟೈರ್ಡ್ ಆದವ್ರು ಹಾಗೇ ಇದ್ದಾರೆ. ಈಗಾಗಲೇ ನಮ್ಮಲ್ಲಿ ತೊಂಬತ್ತೇಳು ಜನದಲ್ಲಿ ಫಿಫ್ಟಿ ಪರ್ಸೆಂಟ್ ರಿಟೈರ್ಡ್ ಆಗ್ಬಿಟ್ಟವ್ರೆ. ಹೊಸದಾಗಿ ನಾವು ಯಾರು ರಿಕ್ರೂಟ್ಮೆಂಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಎಲ್ಲದಕ್ಕೂ ಕಾನೂನು ತೊಡಕು. ನಾವು ಎಲ್ಲ ಡೈರೆಕ್ಟರ್ ಹತ್ರ ನಮ್ಮ ಒಂದು ನಿಯೋಗನೆ ಹೋಗಿ ಬೆಂಗಳೂರು ಹೋಗಿ ಬಹಳ ಶ್ರಮ ಪಟ್ಟಿದ್ದೀವಿ, ಮಿನಿಸ್ಟರ್ ಹತ್ರ ಹೋಗಿದ್ದೀವಿ, ಸಿ ಎಂ ಹತ್ರ ಹೋಗಿದ್ದೀವಿ, ಎಲ್ಲರ ಹತ್ರನೂ ಅಪ್ರೋಚ್ ಮಾಡಿದೀವಿ. ಆದ್ರೆ ಎಲ್ಲೂ ಸಹಕಾರ ಎಲ್ಲೂ ಸಹ ನಮಗೆ ಸಕಾರಾತ್ಮಕವಾದಂತ ಒಂದು ಒಂದು ಸಹಕಾರ ಸಿಗ್ತಾ ಇಲ್ಲ. ಅದ್ರ ಜೊತೆನಲ್ಲಿ ಇಲ್ಲಿ ಬಿಸ್ನೆಸ್ ಮಾಡೋಣ ಅಂದ್ರೆ ಇಲ್ಲಿ ಸಿಟಿ ಒಳಗೂ ಅಷ್ಟೇ, ಈ ಮೂಡಾದವ್ರು ಇರ್ಬೋದು, ನಮ್ ಕಾರ್ಪೊರೇಷನ್ ಇರ್ಬೋದು, ಇವ್ರು ಸಹ ಹೊಸ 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 ಜಾಗಗಳು ಕೊಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಅಧ್ಯಕ್ಷರುಗಳು ನಾವುಗಳು ಏನೇ ಶ್ರಮ ಪಟ್ಟರು ಸಹ ನಮ್ಮ ಶ್ರಮ ಅದೇನೋ ಬೆಟ್ಟಕ್ಕೆ ಕಲ್ಲೊತ್ತಂಗ ಆಗ್ತಾ ಇದೆ. ಇಚ್ಛಾಶಕ್ತಿ ನಮ್ಗಿದೆ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿದೆ, ಈ ಫಾರ್ಮರ್ಸ್ ಇಚ್ಛಾಶಕ್ತಿ.
ಇಚ್ಛಾಶಕ್ತಿ ಇದೆ ಸರ್.
ಇಲ್ಲಿ ಹಾಪ್ಕಾಮ್ಸ್ ಅಂದ್ರೆ ಏನ್ ತಿಳ್ಕೋಬೇಕು ಅಂದ್ರೆ ಮ್ಯಾಕ್ಸಿಮಮ್ ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆನಲ್ಲಿ ಹಾಪ್ಕಾಮ್ಸ್ ಬಾಳೆ ಹಣ್ಣಿನ ದರವನ್ನು ನಿಗದಿ ಮಾಡಂತ ಒಂದು ಕೆಪಾಸಿಟಿ ನಮಗೆ ಇರೋದು. ನಾವೇನ್ ರೇಟ್ ಮಾಡ್ತೀವಿ ಆ ರೇಟ್ ಮೇಲೆ ಬೇರೆ ಟ್ರೇಡರ್ಸ್ಗಳು ಅದ್ರ ಮೇಲೆ ಬಿಸ್ನೆಸ್ ಮಾಡ್ತಾವ್ರೆ. ಅಂದ್ರೆ ಸರ್ಕಾರಗಳು ಏನ್ ಬೆಂಬಲ ಬೆಲೆ ಅಥವಾ ವೈಜ್ಞಾನಿಕ ಬೆಲೆ ಅಂತ ಹೇಳ್ತಾರೆ, ಆ ಒಂದು ಅಂದ್ರೆ ವೈಜ್ಞಾನಿಕ ಬೆಲೆ ಅಂತ ಹೇಳಿದ್ರೆ ಅದಕ್ಕೆ ಸರಿಸಮಾನವಾದಂತ ಒಂದು ತೂಕವಾದಂತ ಒಂದು ಬೆಲೆನ ನಿಗದಿ ಮಾಡ್ತಕ್ಕಂಥ ಶಕ್ತಿ ಹಾಪ್ಕಾಮ್ಸ್ ಇದೆ. ಹಾಪ್ಕಾಮ್ಸ್ ಮಾಡ್ತಾ ಇದೀವಿ ಆಲ್ರೆಡಿ, ಇದು ಇಲ್ಲಿಂದನೂ ನಡ್ಕೊಂಡ್ ಬಂದಿದೆ. ಆದ್ರೆ ಇದನ್ನ ಮನೆಗಣ್ತಾ ಇಲ್ಲ. ನಮ್ಮ ಸರ್ಕಾರಗಳಿಗೆ ಎಷ್ಟೇ ಮನವಿಗಳು ಕೊಟ್ಟರು I A S ಆಫೀಸರ್ಗಳು ಇರ್ತಾರೆ, ಅವ್ರನ್ನ ನಮ್ಮ ಮನವಿನ ಕೇರೆ ಮಾಡೋದಿಲ್ಲ. ನಮ್ಮ ಒಂದು ಅಳಲನ್ನ ನಾವ್ ಎಷ್ಟೇ ತೊಡ್ಕೊಂಡ್ರು ಅವರು ಅದಕ್ಕೆ ಒಂದು ಸಕಾರಾತ್ಮಕ ಆದಂತ ಒಂದು ಸ್ಪಂದನೆ ಇಲ್ಲ. ಈಗ ಇಲ್ಲಿ ಅಧ್ಯಕ್ಷರು ಅವರಾದ್ರೂ ಇವರಾದ್ರು ಎಲ್ಲರೂ ಕನ್ಸ್ ಕಾಣ್ತಾರೆ, ಅಧ್ಯಕ್ಷರಾಗೋರೆಲ್ಲ ಕನ್ಸ್ ಕಾಣ್ತಾರೆ. ಇಲ್ಲಿ ಬರೋ ನಿಯೋಗ ಎಲ್ಲ ನಾವೆಲ್ಲ ರೈತರ ಮಕ್ಳಿದೀವಿ, ನಾವೆಲ್ಲ ನಾವೆಲ್ಲ ಫಾರ್ಮರ್ಸ್ ಕುಟುಂಬದಿಂದ ಬಂದಿರೋದು, ನಾವು ಎಲ್ಲ ರೈತರು. ನಮ್ಮ ಪದಾರ್ಥಗಳಿಗೆ ನಾವು ವೈಜ್ಞಾನಿಕ ಬೆಲೆ ಕೊಟ್ಟು ತಗೋಬೇಕು ಅನ್ನೋದು ಬಹಳ ಶ್ರಮ ಪಡ್ತಾ ಇದೀವಿ, ಆಗ್ತಾ ಇಲ್ಲ. ಇದೆ, ಆಸಕ್ತಿನೂ ಇದೆ. ರೈತರು ಕೊಡೋಂತದ್ನ ತಕೊಂಡು ನಾವು ಸೇಲ್ಸ್ ಮಾಡೋಂತ ಶಕ್ತಿ ಹಾಪ್ಕಾಮ್ಸ್ಗಿಲ್ಲ.
ಹಾಪ್ಕಾಮ್ಸ್ ಇಲ್ಲ.
ನಾವು ಇವತ್ತು ಏನ್ ವಹಿವಾಟು ಮಾಡ್ತಾ ಇದೀವಿ, ನಾವು ವಾರ್ಷಿಕ ವಹಿವಾಟು ನಮ್ದು ಒಂದು ಹದಿನೈದು ಕೋಟಿ ಇದೆ. ಇದೇ ವಹಿವಾಟು ಒಂದು ನೂರೈವತ್ತು ಕೋಟಿವರೆಗೆ ಆಗ್ಬೇಕು. ನಮ್ದು ಕಾರ್ಪೊರೇಟ್ ಸಂಸ್ಥೆಯಾಗಿ ಬೆಳಿಬೇಕು ಹಾಪ್ಕಾಮ್ಸ್ ಇನ್ನುವೆ. ಅಲ್ಲಿವರೆಗೂ ಇದೇ ಕತೆ ಆಗ್ತದೆ. ನಾವು ಹೋಲ್ಸೇಲ್ ಆಗಿ ಬಲ್ಕ್ ಆಗಿ ರೈತರ ಹತ್ರ ಯಾವತ್ತು ಬಿಸ್ನೆಸ್ ಮಾಡಲ್ಲ, ಅಲ್ಲಿವರೆಗೂ ನಾವು ಬರೀ ಇದೊಂದು ಸಹಕಾರ ಸಂಘ, ಒಂದು ಸೊಸೈಟಿಯಾಗಿ ನಾವು ಕಾರ್ಯನಿರ್ವಹಿಸ್ಕೊಂಡೇ ಬರ್ತಾ ಇದೀವಿ. ಇದಕ್ಕೆ ಸರ್ಕಾರಗಳು ಒಂದು ಸಹಾಯಧನ ಕೊಡೋ ಮುಖಾಂತರ, ಉತ್ತೇಜನಗಳು ಕೊಡೋ ಮುಖಾಂತರ, ನಮ್ಮ ಫಂಡ್ಸ್ಗಳು ಕೊಡೋ ಮುಖಾಂತರ ಮಾಡಿದ್ರೆ ಹಾಪ್ಕಾಮ್ಸ್ ಮುಂದಿನ ದಿನಗಳಲ್ಲಿ ನಮ್ಮ ಈ ಜಿಲ್ಲೆಯಲ್ಲ ಇಡೀ ರಾಜ್ಯದ ಒಂದು ಹಿತಾಸಕ್ತಿ ಕಾಯ್ಲಿಕ್ಕೆ ಬಹಳ ಸಹಕಾರಿ ಆಗ್ತದೆ. ಸಂಸ್ಥೆಗಳು ಕೊಡ್ತಾರೆ, ಎಲ್ಲೆಲ್ಲೋ ಬೆಂಬಲ ಬೆಲೆ ಎಲ್ಲೆಲ್ಲೋ ಕೊಡ್ತಾರೆ, ಎಲ್ಲೆಲ್ಲೋ ಫ್ರಾಡ್ಸ್ ಆಗ್ತದೆ. ಆ ಅಂತದನ್ನ ಯಾರ್ಯಾರಿಗೋ ತಗೊಂಡೋಗಿ ಕೊಡ್ತಾರೆ. ಇರೋದು ಇದೇ ಸಂಸ್ಥೆಗೆ ಐದು ಲಕ್ಷ ಜನ ರೈತ ಸದಸ್ಯರ ಬೇಕಾದ್ರೆ ಮಾಡ್ಕೊಂತ ಶಕ್ತಿ, ಅಷ್ಟೊಂದು ವಿಸ್ತಾರವಾದಂತ ಒಂದು ಜ ವಿಸ್ತಾರವಾಗಿದೆ ಮೈಸೂರು ಜಿಲ್ಲೆ. ವಿಸ್ತಾರವಾದಂತ ವ್ಯಾಪಾರ ವಹಿವಾಟು ಮಾಡ್ಲಿಕ್ಕೆ ಅವಕಾಶ ಇದೆ. ಅವಕಾಶ ಏನಿದೆ ಅಂದ್ರೆ ಎಲ್ಲ ಹಣಕಾಸಿನ ಕೊರತೆ, ಸರ್ಕಾರಗಳ ಸಕಾರಾತ್ಮಕ ಆತ್ಮಕವಾದಂತ ಒಂದು ಸ್ಪಂದನೆ ಇಲ್ಲ, ಹಣ ಇಲ್ಲ. ಇದು ಈ ಸಬ್ಜೆಕ್ಟ್. ನಾವು ಇಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ನಾವೆಲ್ಲ ನಮ್ಮ ಬೋರ್ಡ್ನವ್ರು ಎಲೆಕ್ಟ್ ಆಗಿದ್ದೀವಿ. ಈಗ ಈಗಾಗಲೇ ನಮ್ದು ಎರಡನೇ ಬೋರ್ಡ್ ಇದು, ಅಂದ್ರೆ ಎರಡನೇ ಸರಿ ನಾವು ಎಲೆಕ್ಟ್ ಆಗಿದ್ದೀವಿ. ಅವತ್ತಿಂದಲೂ ಪ್ರಯತ್ನಗಳು ಮಾಡ್ತಾನೆ ಬಂದಿದ್ದೀವಿ ಹೊರತು ಇದು ಬರೀ ಸಿಟಿಗೆ ಸೀಮಿತ ಆಗಿದೆ. ಅದರಲ್ಲೂ ಸಿಟಿನಲ್ಲಿ ಹಳೆಯ ಸಿಟಿ ಏನಿದೆ ರಿಂಗ್ ರೋಡ್ ಇಂದ ಒಳಗಡೆ, ರಿಂಗ್ ರೋಡ್ ಇಂದ ಆಚೆ ಒಂದು ಔಟ್ಲೆಟ್ ಮಾಡಕ್ ಆಗ್ತಾ ಇಲ್ಲ ನಾವು, ಅಂತ ಒಂದು ಪರಿಸ್ಥಿತಿಲಿ ಇದೀವಿ.
ಆಸಕ್ತಿ ಇಲ್ಲ ಅಂತ ಆಸಕ್ತಿ ಕೊರತೆ ಇರ್ಬೇಕು ಅಷ್ಟೇ.
ಇಲ್ಲ ಇಲ್ಲ, ಇಲ್ಲ ಸರ್.
ನಾವೇನಾರು ನ- ಅಲ್ಲಲ್ಲ, ನಾ- ನಾವು ಬೇಕಾದಷ್ಟೇ ಅಪೀಲ್ ಮಾಡಿದೀವಿ.
ಈ ನಾ ಈ- ಈ ಸಲ ಅಪೀಲ್ ಮಾಡಿರೋದು
ಇರಿ, ಇರಿ, ಅಲ್ಲ ಅಲ್ಲ ಅಲ್ಲ.
ಇಲ್ಲ, ನಾನು ಹೇಳ್ತೀನಿ, ಈ ಬಾರಿ ನಾವು ಹೊಸದಾಗಿ ಅಧ್ಯಕ್ಷರಾದ್ಮೇಲೆ ನಾವು ಪ್ರಥಮವಾಗಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ.
ಸಿ ಎಮ್ಗೆ. ಈ ಸಲ ಅಪೀಲ್ ಮಾಡಿಲ್ಲ. ಇನ್ನು ಮುಖ್ಯಮಂತ್ರಿ ಅವರು
ಅವರು ನಮಗೆ ಸಕಾರಾತ್ಮಕ ಉತ್ತರನ ಕೊಟ್ಟಿದ್ದಾರೆ ಈಗ ರಘು ಅಧ್ಯಕ್ಷರಾದ್ಮೇಲೆ.
ಈಗ ಈಗ
ಮತ್ತೆ ನಮ್ಮ ಮೈಸೂರು ನಗರದಲ್ಲಿ ಇರ್ತಕ್ಕಂಥ ಮೂರು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳನ್ನ ಭೇಟಿ ಮಾಡಿ ಅವ್ರನ್ನ ಮನವಿ ಮಾಡಿದಾಗ ನಿಮ್ಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾವು ಫಂಡ್ ಹಾಕೊಡ್ತೀವಿ ಅಂತ ಹೇಳಿ ಅವರು ಸಹ ನಮಗೆ ಒಂದು ಆಶಾಭಾವನೆಯನ್ನ ಹೇಳಿದ್ದಾರೆ ನಮಗೆ. ಮತ್ತೆ ಎಲ್ಲಿ ಕಾರ್ನರ್ ಇದೆ ಅಂಗಡಿಗಳು, ಅದನ್ನ ಹೈಟೆಕ್ ಆಗಿ ಮಾಡಿ ಅಂತನೂ ಅಧ್ಯಕ್ಷರು ಮನವಿ ಮಾಡಿದಾಗ ಅದನ್ನು ಸಹ ಒಪ್ಕೊಂಡಿದ್ದಾರೆ.
ಹೌದು.
ಹಾಗಾಗಿ ಮುಂದಿನ ದಿನದಲ್ಲಿ ಹಾಪ್ಕಾಮ್ಸ್ನ ನಾವು ಬರೀ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀವಿ. ಮತ್ತೆ.